ಬಂಧುಗಳೇ, ಇವತ್ತಿನ ದಿವಸ ಸುಮಾರು ಮೂವತ್ತು ವರ್ಷದಿಂದ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಗಾಗಿ ಅವ್ಯಾಹತವಾಗಿ ಮೂವತ್ತು ವರ್ಷಗಳಿಂದ ಒಂದಿಲ್ಲ ಒಂದು ಕಡೆ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಆದರೆ ನಮ್ಮನ್ನ ಆಳಿದಂತ ಕಾಂಗ್ರೆಸ್ ಇರ್ಬೋದು, ಜನತಾದಳ ಇರ್ಬೋದು, ಅಥವಾ ಬಿಜೆಪಿ ಸರ್ಕಾರಗಳಿರ್ಬೋದು, ಇವತ್ತಿನವರೆಗೂ ನಮ್ಮನ್ನ ಕಣ್ಣು ತೆಗೆದು ನೋಡಿಲ್ಲ. ಇವತ್ತಿನ ದಿವಸದಲ್ಲಿ ನಮ್ಮ ಒಳ ಮೀಸಲಾತಿ ಜಾರಿಗಾಗಿ ನಾವೇನು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದಿದ್ವಲ್ಲ, ಮೊನ್ನೆ ನಮ್ಮ ಎಸ್ ಎಂ ಕೃಷ್ಣ ಅವರು ಹಸ್ತಂಗತರಾದರು. ಇದೇ ಎನ್ ಎಚ್ ಕ್ರಾಸ್ನಲ್ಲಿ ಅವರು ಪಾಂಚಜನ್ಯ ಯಾತ್ರೆ, ಮುಖ್ಯಮಂತ್ರಿ ಆಗಿದ್ದಾಗ ಪಾಂಚಜನ್ಯ ಯಾತ್ರೆ ಮಾಡಿದ್ರು. ಸುಮಾರು ಐದ್ನೂರರಿಂದ ಒಂದು ಸಾವಿರ ಜನ ಸೇರಿಸ್ಕೊಂಡು ನನ್ನ ನೇತೃತ್ವದಲ್ಲೇನೆ ಅವರಿಗೆ ನಾವು ಇಲ್ಲೇ ಗೆರವ್ ಹಾಕಿದ್ವಿ. ಪಾಂಚಜನ್ಯ ಯಾತ್ರೆಯಲ್ಲಿ ಹಸನ್ ಸಾಬ್ರವರು ಅವಾಗ ಎಂ ಎಲ್ ಎ ಆಗಿದ್ರು. ಗೆರವ್ ಹಾಕಿದಂತ ಸಂದರ್ಭದಲ್ಲಿ ಅವರು ಇಲ್ಲೇ ನಾನು ಇಳಿದು ನನ್ನ ಜೊತೆಗೆ ಮಾತಾಡ್ಬೇಕಾದ್ರೆ ಹೇಳಿದ್ರು, ರೀ ನಾ ಈ ಕೆಲಸ ಮಾಡೇ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದಂತ ಮಾತನ್ನ ಅವ್ರು ಉಳಿಸ್ಕೊಂಡ್ರು. ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಹೋಗಿ ಎನ್ ವೈ ಹನುಮಂತಪ್ಪ ಅವರ, ನ್ಯಾಯಮೂರ್ತಿ ಹನುಮಂತಪ್ಪ ಅವರ ನೇತೃತ್ವದಲ್ಲಿ ಒಂದು ಆಯೋಗನ ರಚನೆ ಮಾಡಿದ್ರು. ಒಳ ಮೀಸಲಾತಿ ಜಾರಿಗಾಗಿ ಅಧ್ಯಯನಕ್ಕಾಗಿ ಒಂದು ಆಯೋಗವನ್ನು ರಚನೆ ಮಾಡಿದ್ರು. ಆನಂತರ ಅವರು ಎಂ ಪಿ ಎಲೆಕ್ಷನ್ಗೆ ನಿಂತರು. ಅವಾಗ ಆ ಸ್ಥಾನ ಖಾಲಿ ಆಯಿತು. ಮತ್ತೆ ಸದಾಶಿವ ಅವ್ರನ್ನ ಆ ಒಂದು ಆಯೋಗಕ್ಕೆ ರಚನೆ, ಏಕಸದಸ್ಯ ಆಯೋಗನ ರಚನೆ ಮಾಡಿದ್ರು ಸರ್ಕಾರ. ಆ ರಚನೆ ಆದಂತ ಆಯೋಗ ಸುಮಾರು ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ಸಂಚರಿಸಿ, ಅವಾಗ ಇಪ್ಪತ್ತೊಂಬತ್ತು ಜಿಲ್ಲೆಗಳಿದ್ವು, ಇಪ್ಪತ್ತೊಂಬತ್ತು ಜಿಲ್ಲೆಗಳನ್ನ ಸಂಚರಿಸಿ S C S T S ಸಿಗಳಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸೋದಕ್ಕೆ ಏನೇನು ಮಾನ ಮಾನದಂಡಗಳನ್ನ ಅವರು ಕೆಲವೊಂದಿಷ್ಟು ಇವನ್ನ ರೂಪಿಸ್ಕೊಂಡಿದ್ರು. ಆ ಇದಾಗಿ ಎಲ್ಲರನ್ನೂ ಜಿಲ್ಲಾ ಹಂತದಲ್ಲಿ ಪ್ರತಿಯೊಬ್ಬ ಜಾತಿಯವ್ರನ್ನು ಕರೆಸಿ, ಮಾದಿಗರು, ಒಲೆಯರು, ಲಮಣರು, ಒಡ್ರು, ಡಂಬರು, ಕೊರ್ರು ಎಲ್ಲಾ ಜಾತಿಯವ್ರನ್ನ ಕರೆಸಿ ಅವರು ಅಹವಾಲನ್ನು ತಗೊಂಡ್ರು. ತಗೊಂಡು ನೌಕರಿಯಲ್ಲಿ ಇರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರು. ರಾಜಕೀಯವಾಗಿ ಏನೇನು ಯಾವ ಯಾವ ಜಾತಿಯವ್ರಿಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಮೀಸಲಾತಿ ಜಾರಿಯಾಗಿದೆ ಒಳ ಇದರಲ್ಲಿ ಎಸ್ ಸಿ ಎಲ್ಲಿ ಅಂತ ಅದನ್ನು ಎಲ್ಲಾ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು, ವಲಯ ಮತ್ತು ಸಂಬಂಧಿತ ಜಾತಿಗಳಿಗೆ ಐದೂವರೆ ಪರ್ಸೆಂಟು, ಅದೇ ರೀತಿಯಾಗಿ ಕೊರಚ, ಕೊರಮ, ಲಂಬಾಣಿ, ಬೋವಿಗಳಿಗೆ ಮೂರು ಪರ್ಸೆಂಟು, ಅದೇ ರೀತಿ ಇನ್ನಿತರ ಜಾತಿಗಳಿಗೆ ಒಂದು ಪರ್ಸೆಂಟ್ ಅಂತಕ್ಕಂಥ ಒಂದು ಅಲೆಮಾರಿ ಜನಾಂಗದವರಿಗೆ ಅವರು ಒಂದು ವರದಿಯನ್ನ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ರು. ಸರ್ಕಾರಕ್ಕೆ ಸಲ್ಲಿಸಿ ಸದಾನಂದ ಗೌಡರಿದ್ರು ಅವಾಗ ಮುಖ್ಯಮಂತ್ರಿಗಳು. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಬಂದಂತ ಪ್ರತಿಯೊಂದು ಸರ್ಕಾರಗಳು ನಮ್ಮ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಕೆಲಸನ ಮಾಡ್ಕೊಂತ ಬಂದ್ವು. ಯಾರು ಕೂಡ ವರದಿನ ಜಾರಿ ಮಾಡ್ಲಿಲ್ಲ. ಜಾರಿ ಮಾಡ್ಲಾರ್ದ ಕಾರಣ ಏನಂತ ಹೇಳ್ಕೊಂತ ಬಂದ್ರು ಅಂದ್ರ, ಕೋರ್ಟ್ನಲ್ಲಿ ಕೇಸ್ ಐತೆ, ಸುಪ್ರೀಂ ಕೋರ್ಟ್ನಾಗ ಐತೆ, ಆ ಕೇಸ್ ಇರೋದ್ರಿಂದ ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳ್ಕೊಂತ ಬಂದ್ರು. ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದರಂದು ತನ್ನ ತೀರ್ಪಿನಲ್ಲಿ ಹೇಳೈತೆ, ಅದು ಸಂವಿಧಾನಿಕ ಪೀಠನೇ ಒಂದು ತೀರ್ಪನ್ನು ಕೊಟ್ಟೈತೆ. ಏನಂತಂದ್ರೆ, ರಾಜ್ಯ ಸರ್ಕಾರಗಳೇ ಒಳ ಮೀಸಲಾತಿಯನ್ನ ಜಾರಿ ಮಾಡಂತ ಅಧಿಕಾರ ಐತೆ ರಾಜ್ಯ ಸರ್ಕಾರಗಳಿಗೆ. ಇವ್ರು ಕೇಂದ್ರಕ್ಕೆ ಹೇಳೋದು, ಇನ್ನೊಬ್ಬರ ಮೇಲೆ ಹೇಳೋದು ಯಾವುದೇ ಈಗ ಇಲ್ಲ. ರಾಜ್ಯ ಸರ್ಕಾರನೇ ಅಧಿಕಾರ ಐತೆ. ಆ ಒಂದು ಶಕ್ತಿಯನ್ನ ಸುಪ್ರೀಂ ಕೋರ್ಟ್ ಎಲ್ಲಾ ರಾಜ್ಯಗಳ ರಾಜ್ಯಗಳಿಗೆ ನಿರ್ದೇಶನ ನೀಡುತ್ತೆ. ಹಾಗಾಗಿ ಈಗ ಯಾವುದೇ ತೊಂದರೆ ಇಲ್ಲ. ಮತ್ತೆ ಈ ಸಿದ್ದರಾಮಯ್ಯನ ಅವ್ರ ಸರ್ಕಾರದವ್ರು ಮತ್ತೊಂದು ಕುಂಟ ನೆಪ ತೆಗೆದಾರೆ. ಈಗ ಮತ್ತೊಂದು ಆಯೋಗ ರಚನೆ. ಎಷ್ಟು ಆಯೋಗ ಅಂತ ರಚನೆ ಮಾಡ್ತೀರಿ? ಎಷ್ಟು ನಮ್ಮ ಜನರಿಗೆ ಮೋಸ ಮಾಡ್ತೀರಿ? ಆಯೋಗದ ಮೇಲೆ ಆಯೋಗ ರಚನೆ ಮಾಡ್ಕೊಂತ ಹೋದ್ರೆ ಕೆಲಸ ಆಗಂಗಿಲ್ಲ. ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಬೇಕಂತಂದ್ರೆ ಎಲ್ಲ ಹಾವನೂರು ವರದಿಲಿಂದ ಹಿಡಿದು ಇಲ್ಲಿವರೆಗೆ ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಐತೆ ನಿಮ್ಮ ಹತ್ರ. ಮಾದಿಗರು ಎಷ್ಟು ಅದರ, ಒಲೆಯರು ಎಷ್ಟು ಅದರ, ಲಂಬಾಣಿ ಎಷ್ಟು ಅದರ, ಬೋವಿ ಎಷ್ಟು ಅದರ, ಕೊರ್ಚ ಕೊರಮ ಎಷ್ಟು ಅದರ, ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಸರ್ಕಾರದಲ್ಲೇ ಐತೆ. ಈಗ ಇರ್ತಕ್ಕಂಥದನ್ನೇ ಎಲ್ಲ ಅಂಕಿಅಂಶಗಳನ್ನು ತಗೊಂಡು ಆ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಮೀಸಲಾತಿಯನ್ನು ಜಾರಿ ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ಹಂತದಲ್ಲಿ ಎಲ್ಲಾ ಒಳ ಮೀಸಲಾತಿಗೆ ಹೋರಾ ಹೋರಾಟ ಮಾಡ್ತಕ್ಕಂಥ ಎಲ್ಲಾ ಸಂಘಟನೆಗಳು ಸೇರಿ ನಿಮ್ಮ ವಿರುದ್ಧ, ಈಗ ನೀವು ಏನೋ ಪಂಚಮಸಾಲಿ ಅವ್ರನ್ನ ಹೊಡೆದು ಅದನ್ನ ಅವರ ಓಟ ಹೋರಾಟನ ಹತ್ತಿಕ್ಕಂಗ ನಮ್ಮ ಹೋರಾಟಗಳನ್ನ ಹತ್ತಿಕ್ಕಕ್ಕೆ ಸಾಧ್ಯನೇ ಇಲ್ಲ. ಅವರು ಹೋರಾಟ ಮಾಡ್ಯಾರ, ಅವರಿಗೂ ಕೂಡ ನೀವು ನ್ಯಾಯ ಕೊಡ್ಬೇಕಾಗಿತ್ತು ಅಥವಾ ಬಂದು ಅವರಿಗೆ ಸಮಾಧಾನ ಹೇಳ್ಬೇಕಾಗಿತ್ತು. ಅದೇ ರೀತಿಯಾಗಿ ಹಿಂದೆ ಮಾದಿಗಿರಿ ಕೂಡ ಬೆಳಗಾವಿ ಅಧಿವೇಶನದಲ್ಲೇ ಸಾಕಷ್ಟು ಹೊಡೆದು ಅವ್ರ ಗಾಡಿಗಳನ್ನೆಲ್ಲ ಜಖಂಗೊಳಿಸಿ ಎಲ್ಲ ಮಾಡಿರಿ. ಇದು ಸ ಹಾಗೆ ಇರ್ತಕ್ಕಂಥ ಆಳುವಂತ ಸರ್ಕಾರಗಳು ಇದೇ ರೀತಿಯಾಗಿ ನೀವು ನ್ಯಾಯ ಕೊಡೋದ್ರ ಬದ್ಲಿ ಏಟ್ ಕೊಟ್ಕಂತ ಹೋದ್ರ ಸಹಿಸ್ತಕ್ಕಂಥ ಕೆಲಸ ಆಗಂಗಿಲ್ಲ. ಸಿರಿಯಾದಲ್ಲಿ ಆಗ್ತಕ್ಕಂಥ ದಂಗೆಗಳಿರ್ಬೋದು, ಅಫ್ಘಾನಿಸ್ತಾನದಲ್ಲಿ ಆಗ್ತಕ್ಕಂಥ ದಂಗೆಗಳು ಮುಂದೆ ಚಾಲುವಾಗ್ತಾವ. ಅದಕ್ಕೆ ನೀವು ಅವಕಾಶ ಮಾಡಿಕೊಳ್ಳಾರ್ದಂಗೆ ಅರ್ಜೆಂಟ್ ಆಗಿ ಯಾರಿಗೆ ಅನ್ಯಾಯ ಆಗೋದು ಬೇಡ, ಒಡ್ರಿಗೆ ಆಗೋದು ಬೇಡ, ಲಂಬಾಣರಿಗೆ ಆಗೋದು ಬೇಡ, ಒಲೆಯರಿಗೆ ಆಗೋದು ಬೇಡ, ಮಾದಿಗರಿಗೆ ಆಗೋದು ಬೇಡ. ಅವ್ರ ಜನಸಂಖ್ಯೆ ಎಷ್ಟೈತೆ ಅಂಬೇಡ್ಕರ್ ಹೇಳ್ಯಾರ, ಯಾರ್ಯಾರ ಜನಸಂಖ್ಯೆ ಎಷ್ಟೈತೆ ಅಷ್ಟು ಪಾಲು ಅವ್ರಿಗೆ ಕೊಡ್ಬೇಕಂತ.
ಯಾರ್ಯಾರ ಜನಸಂಖ್ಯೆ ಎಷ್ಟೈತೆ ಅಷ್ಟು ಪಾಲು ಅವ್ರಿಗೆ ಕೊಡ್ಬೇಕಂತ ಹೇಳ್ಯಾರ. ನಾವ್ ಯಾರ್ದು ಅನ್ಯಾಯವಾಗಿ ಕಿತ್ಕೊಳಕ್ ತಯಾರಿಲ್ಲ. ಅವ್ರ ಜನಸಂಖ್ಯೆ ಎಷ್ಟೈತೆ, ಅವ್ರಿಗೆ ಎಷ್ಟು ಇವಾಗಲೇ ಮೀಸಲಾತಿ ಸಿಕ್ಕೈತೆ, ಅವನ್ನೆಲ್ಲ ಮಾನದಂಡಗಳನ್ನ ನೀವು ನೋಡ್ಕೊಂಡು ಈಗ ನಮ್ಗ ಒಳ್ಳೆ ರೀತಿಯಾಗಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಕೊಟ್ರೆ ಸಾಕು. ಉಳ್ದದ್ದು ನಾವ್ ಯಾರ್ದು ಕಿತ್ಕೊನಕ ಇನ್ನೊಬ್ಬರ ತುತ್ತನ್ನ ಕಿತ್ಕೊನಂತ ಕೆಲಸ ನಾವು ಮಾಡಂಗಿಲ್ಲ. ನಮಗೆ ಬೇಕಾಗಿದ್ದನ್ನ ಬಿಡಾಕ ನಾವು ತಯಾರಿಲ್ಲ. ಈಗ ಸರ್ಕಾರಗಳು ಅದನ್ನೇ ಮಾಡಕತ್ತೇವ, ಮೂಗಿ ತುಪ್ಪ ಹಚ್ಚಂತ ಕೆಲಸ. ಈಗ ಮತ್ತೆ ಮೂರ್ ತಿಂಗಳಂತೇಳಿ ಮತ್ತೆ ಒಂದು ಆಯೋಜನೆ ನಾಗಮೋಹನ್ ಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತೆ ಒಂದು ಏಕ ಸದಸ್ಯ ಆಯೋಗ ರಚನೆ ಮಾಡ್ಯಾರ. ಅದು ಏನಂದ್ರ ಕಾಲಹರಣ ಮಾಡಂತ ಕೆಲಸ ಮಾಡಕತ್ಯಾರ. ಅದನ್ನ ಬಿಟ್ರೆ ಬೇರೆ ಏನಿಲ್ಲ.
ಡಿಸೆಂಬರ್
ಇಂಥವೆಲ್ಲ ಗೋ ಇದಕ್ಕೆ ನಾವು ಬೆದರಂಗಿಲ್ಲ. ಮುಂದೆ ಉಗ್ರವಾದಂತ ಹೋರಾಟಗಳನ್ನು ಮಾಡ್ತೀವಿ. ಇದು ಕೊನೆಯದು ನಿಮ್ಗೆ ಅವಕಾಶ.
ಡಿಸೆಂಬರ್ ಹದಿನಾರಕ್ಕೆ ಎಲ್ಲರೂ ಹೋಗ್ತಾರೆ ಸರ್ ಅಲ್ಲಿ ಹೇಳ್ಯಾರ.
ಹಾ ಡಿಸೆಂಬರ್ ಹದಿನಾರಕ್ಕ ಆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಹೋರಾಟ ನಡೀತೈತೆ.
ಚಳಿಗಾಲ
ನಮ್ಮ ಜ ಜನ ಏನೈತಲ್ಲ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಎಲ್ಲಾ ಜನರು, ಮಾದಿಗರು ಇರ್ಬೋದು, ಒಲೆಯರ್ ಇರ್ಬೋದು, ಡಕ್ಕಲಿಗರು ಇರ್ಬೋದು, ಆ ದಾಸರು ಎಲ್ಲರೂ, ಮೋಚಿ, ಸಮಗಾರ ಎಲ್ಲ ಇದಕ್ ಬರಂತ ಐವತ್ತಾರು ಜಾತಿ ಜನರು ಹದಿನಾರನೇ ತಾರೀಕಿಗೆ ಬೆಳಗಾವಿಗೆ ಬಂದು ಆ ಒಂದು ಸಮ ಕಾರ್ಯಕ್ರಮನ ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಇವತ್ತು ಏನೈತಲ್ಲ ನಮ್ಮ ಕಾರ್ಯಕ್ರಮ ಏನೈತಂದ್ರ, ಕರ್ನಾಟಕದ ರಾಜ್ಯದಾದ್ಯಂತ ಎರಡ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೆ ನಾವೇನೈತಲ್ಲ ಮನವಿ ಕೊಡ್ತೀವಿ.
ಇಡೀ ರಾಜ್ಯಾದ್ಯಂತ.
ಏನಂತ, ನೀವು ಈ ವಿಷಯನ ಸದನದಲ್ಲಿ ಎತ್ರಿ ಅಂತೇಳಿ. ಸದನದಾಗ ಮಾತಾಡ್ಬೇಕು. ಇವರು ಮಾತಾಡ್ಲಿಲ್ಲ ಅಂದ್ರ ಮುಂದೆ ಇವ್ರು ಮುಂದಿನ ಎಲೆಕ್ಷನ್ಯಾಗ ಅವ್ರದ್ದು ಅವ್ರು ಅನುಭವಿಸ್ತಾರ. ನಾವು ಅದಕ್ಕಿಂತ ಹೆಚ್ಚಿಗೆ ಏನ್ ಹೇಳಂಗಿಲ್ಲ. ನಮ್ಮ ಸಮಾಜ ತಕ್ಕ ಪಾಠ ಕಲ್ಸುತ್ತ ಅವ್ರಿಗೆ. ಹಾ ನಮ್ಮ ಬೆಂಬಲ ಅವ್ರಿಗೆ ಬೇಕಾಗಿತ್ತಂತಂದ್ರ ಸದನದಲ್ಲಿ ಮಾತಾಡ್ಬೇಕು ಅವ್ರು ಅಷ್ಟೇ.